ಗೆಳೆಯರೇ ಮತ್ತು ಗೆಳತಿಯರೇ, ನಾವೇ ಸೇರಿ ಒಂದು ಅಖಾಡ ರೆಡಿ ಮಾಡೋಣ, ಇಬ್ರು ಸೇರಿ ಕುಸ್ತಿ ಮಾಡ್ಲಿ, ಯಾರು ಗೆಲ್ತಾರೋ ಅವರೇ ನಿಜವಾದ ಗಂಡಸು. ಇನ್ನು ಸದ್ಯಕ್ಕೆ ನಾನು ಈ ಮಾತನ್ನು ಹೇಳಲು ಕಾರಣ ದರ್ಶನ್ ಮತ್ತು ಸುದೀಪ್. ಅದ್ಯಾವಾಗ ಈ ದರ್ಶನ್ ಅಭಿನಯದ ಕರಿಯಾ ಮತ್ತು ಸುದೀಪ್ ಅಭಿನಯದ ನಂದಿ ಸಿನಿಮಾ ಒಂದೇ ವಾರ ರಿಲೀಸ್ ಆಗಿ ಆ ಎರಡು ಸಿನಿಮಾಗಳಲ್ಲಿ Kariya cinema super duper hit ಆಗಿ ಸುದೀಪ್ ಅಭಿನಯದ ನಂದಿ ಸಿನಿಮಾ ತಕ್ಕ ಮಟ್ಟಿಗೆ ಯಶಸ್ವಿ ಆಗಿತ್ತು. ಆಗಿನಿಂದ ಇವರಿಬ್ರಿಗೂ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ. ಇನ್ನು ಇದಕ್ಕೂ ಮುಂಚೆ ದರ್ಶನ್ ಅಭಿನಯದ ಮೆಜೆಸ್ಟಿಕ್ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಬೇಕಿತ್ತು ಅಂತ ಸುದೀಪ್ ಹೇಳಿಕೆ ಕೊಟ್ಟು ಅದು ಸಹ ದೊಡ್ಡ ನ್ಯೂಸ್ ಆಗಿ ದರ್ಶನ್ ಅದಕ್ಕೆ ಯಾರೋ ಬಿಟ್ಟ ಸಿನಿಮಾದಲ್ಲಿ ನಾನು ಆಕ್ಟ್ ಮಾಡಿ ಸ್ಟಾರ್ ಆಗಿದ್ದಲ್ಲ, ನಿಜವಾಗಿ ಹೇಳ್ಬೇಕು ಅಂದ್ರೆ ಮೆಜೆಸ್ಟಿಕ್ ಸಿನಿಮಾ ಅವಕಾಶ ಬಂದಿದ್ದೇ ನನಗೆ ಅಂತ ಸುದೀಪ್ ಮಾತಿಗೆ ಉತ್ತರ ಕೊಟ್ಟಿದ್ರು. ಈ ರೀತಿ ಆಗಿನಿಂದ ಈಗಿನವರೆಗೆ ಅಂದ್ರೆ ಸತತವಾಗಿ 23 ವರ್ಷಗಳಿಂದ ಇವರಿಬ್ಬರ ನಡುವೆ ದ್ವೇಷ, ಅಸೂಯೆ, ಮತ್ಸರ ಹಾಗೇ ಇದೆ. ಇನ್ನು ಆರಂಭದಲ್ಲಿ ಅಂದ್ರೆ 2001ರಿಂದ 2006ನೇ ಇಸ್ವಿವರೆಗೆ ಸತತವಾಗಿ 5 ವರ್ಷ ಇವರಿಬ್ಬರ ಸಿನಿಮಾಗಳು ಒಂದೇ ವಾರ ರಿಲೀಸ್ ಆಗ್ತಿದ್ವು. ಅದರಲ್ಲಿ ಬಹುತೇಕ ಮೊದಲಿಗೆ ದರ್ಶನ್ ಸಿನಿಮಾಗಳೇ ಹಿಟ್ಟಾಗ್ತಾ ಇದ್ವು. ಆದ್ರೆ ಅದ್ಯಾವಾಗ ಸುದೀಪ್ ಅಭಿನಯದ ಮೈ ಆಟೋಗ್ರಾಫ್ ಮತ್ತು ದರ್ಶನ್ ಅಭಿನಯದ ಸುಂಟರಗಾಳಿ ಎರಡು ಸಿನಿಮಾಗಳು 2006ನೇ ಇಸ್ವಿಯಲ್ಲಿ ಒಂದೇ ವಾರ ರಿಲೀಸ್ ಆಗಿ ಆ ಎರಡು ಸಿನಿಮಾಗಳಲ್ಲಿ ಸುದೀಪ್ ಅಭಿನಯದ ಮೈ ಆಟೋಗ್ರಾಫ್ ಸಿನಿಮಾ ಹಿಟ್ಟಾಯ್ತೋ ಆಗ ಸುದೀಪ್ ತಾನೇ ಒಂದು ಹೆಜ್ಜೆ ಮುಂದೆ ಹೋಗಿ ದರ್ಶನ್ ಜೊತೆ ರಾಜಿ ಮಾಡಿಕೊಂಡು ದರ್ಶನ್ ಜೊತೆಗಿನ ವೈರತ್ವಕ್ಕೆ ಫುಲ್ ಸ್ಟಾಪ್ ಹಾಕಿದ್ರು. ಅಲ್ಲಿಂದ ಆಚೆಗೆ ಸುದೀಪ್ ಪಾಡಿಗೆ ಸುದೀಪ್, ದರ್ಶನ್ ಪಾಡಿಗೆ ದರ್ಶನ್ ಇದ್ರು. ಆದ್ರೆ ಮತ್ತೆ 2017ನೇ ಇಸ್ವಿಯಲ್ಲಿ ಇವರಿಬ್ಬರ ಮಧ್ಯ ಮತ್ತೆ ಭಿನ್ನಾಭಿಪ್ರಾಯ ಬಂದು ಮನಸ್ತಾಪ ಆಗಿ ಇಬ್ಬರು ಶತ್ರುಗಳಾಗಿ ಬದಲಾಗಿದ್ರು. ಅಲ್ಲಿಂದ ಆಚೆಗೆ ಸುದೀಪ್ ಅಭಿನಯದ ಅನೇಕ ಸಿನಿಮಾಗಳು ರಿಲೀಸ್ ಆದ ಮೊದಲ ದಿನಾನೇ ಪೈರಸಿ ಆಗ್ತಾ ಇತ್ತು. ಇದರಿಂದ ಸುದೀಪ್ ಅಭಿನಯದ ಸಿನಿಮಾಗಳು ಸೋಲಲಾರಂಭಿಸಿದ್ವು ಮತ್ತು ಈ ರೀತಿ ಸುದೀಪ್ ಸಿನಿಮಾ ಪೈರಸಿ ಆಗಲು ದರ್ಶನ್ ಕಾರಣ ಅಂತ ಎಲ್ಲಾ ಕಡೆ ಜನ ಮಾತನಾಡಲು ಆರಂಭಿಸಿದ್ರು. ಮತ್ತೆ ಇನ್ನು ಇದಕ್ಕೆ ಸಂಬಂಧಪಟ್ಟಂತೆ ಸುದೀಪ್ ಕೂಡ ದರ್ಶನ್ ಮೇಲೆ ಕೆಂಡ ಕಾರಿದ್ರು. ಆದ್ರೆ ಸುದೀಪ್ ಎಷ್ಟೇ ಇದರ ಬಗ್ಗೆ ಮಾತನಾಡಿದ್ರು, ಸುದೀಪ್ ಅಭಿನಯದ ಮಾರ್ಕ್ ಸಿನಿಮಾ ಪೈರಸಿ ಆಗಿದೆ. ಅಷ್ಟೇ ಅಲ್ಲ, ಸುದೀಪ್ ಅಭಿನಯದ ಮಾರ್ಕ್ ಮತ್ತು ದರ್ಶನ್ ಅಭಿನಯದ ಡೆವಿಲ್ ಎರಡೂ ಸಿನಿಮಾಗಳು ರಿಲೀಸ್ ಆಗಿ ಅಟ್ಟ ಫ್ಲಾಪ್ ಆಗಿವೆ. ದರ್ಶನ್ ಡೆವಿಲ್ ಸಿನಿಮಾ ಜನರಿಗೆ ಅಷ್ಟೇನು ಇಷ್ಟ ಆಗಿಲ್ಲ. ಈ ಸಿನಿಮಾ ನಿರ್ದೇಶಕ ಪ್ರಕಾಶ್ಗೂ ತಾನು ಅಂದುಕೊಂಡಂತೆ ಸಿನಿಮಾ ನಿರ್ದೇಶಿಸಲು ಟೈಮು ಇರಲಿಲ್ಲ. ದರ್ಶನ್ ಬೇಲ್ ಮೇಲೆ ಆಚೆ ಇದ್ದಿದ್ದು ಕೆಲವೇ ತಿಂಗಳುಗಳು. ಅದರಲ್ಲಿ 2ರಿಂದ 3 ತಿಂಗಳು ಯಾವುದೇ ಸಿನಿಮಾದ ಶೂಟಿಂಗ್ ನಲ್ಲಿ ಭಾಗವಹಿಸಿರಲಿಲ್ಲ. ಇದರಿಂದ ಇದ್ದ ಕೆಲವೇ ದಿನದ ಸಮಯದಲ್ಲಿ ಪ್ರಕಾಶ್ ಅವಸರದಲ್ಲಿ ಹೇಗೋ ಸಿನಿಮಾನ ನಿರ್ದೇಶನ ಮಾಡಿ ಮುಗಿಸಿದ್ರು. ಸಿನಿಮಾ ಇದರಿಂದ ಜನರಿಗೆ ಇಷ್ಟಾನೇ ಆಗದೆ ಸೋತೋಯ್ತು. ಈ ಕಡೆ ಸುದೀಪ್ ಸಿನಿಮಾದ್ದು ಅದೇ ಕತೆ. ಸುದೀಪ್ ತನ್ನ ಬಹುಕೋಟಿ ವೆಚ್ಚದ ಬಹು ನಿರೀಕ್ಷೆಯ ಬಿಲ್ಲಾರಂಗ ಭಾಷಾ ಸಿನಿಮಾ ಆರಂಭ ಆಗೋಕೆ ಇದ್ದ ಕೆಲವೇ ದಿನಗಳಲ್ಲಿ ಒಂದು ಸಿನಿಮಾನ ಮುಗಿಸ್ಬೇಕು ಅಂತ ಈ ಮಾರ್ಕ್ ಸಿನಿಮಾನ ಕೈಗೆತ್ಕೊಂಡಿದ್ರು. ಇದರ ಕಥೆನೋ ಅಷ್ಟೇನು ಚೆನ್ನಾಗಿರ್ಲಿಲ್ಲ. ಆದ್ರೆ ಡಿಸೆಂಬರ್ ತಿಂಗಳಲ್ಲಿ ಒಂದು ಸಿನಿಮಾನ ರಿಲೀಸ್ ಮಾಡಲೇಬೇಕು ಅಂತ ಸುದೀಪ್ ಹಠಕ್ಕೆ ಬಿದ್ದು ಈ ಸಿನಿಮಾನ ಮುಗಿಸಿ ರಿಲೀಸ್ ಮಾಡಿದ್ರು. ಆದ್ರೆ ಅದು ದಾರುಣವಾಗಿ ಸೋತೋಗಿದೆ. ಇನ್ನು ಈ ರೀತಿ ಹಠಕ್ಕೆ ಬಿದ್ದು ತಾವು ಉದ್ಧಾರ ಆಗದೆ ಇನ್ನೊಬ್ರನ್ನು ಉದ್ಧಾರ ಆಗೋಕೆ ಬಿಡದೆ ಇರೋರು ಇವರಿಬ್ಬರೇ ಅಲ್ಲ. ಈ ರೀತಿ ಜಗಳ ಮಾಡ್ಕೊಂಡು ಕಿತ್ತಾಡಿ ಕಿತ್ತಾಡಿ ತಮ್ಮ ಜೀವನವನ್ನೇ ಹಾಳು ಮಾಡಿಕೊಂಡ ನಟರು ಇನ್ನೂ ತುಂಬಾ ಜನ ಇದ್ದಾರೆ. ಅವರು ತಾವು ಉದ್ಧಾರ ಆಗಲ್ಲ, ಬೇರೆಯವ್ರನ್ನು ಉದ್ಧಾರ ಆಗೋಕೆ ಬಿಡಲ್ಲ. ಇವತ್ತಿನ ವಿಡಿಯೋದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಅವರನ್ನು ಸಾಯಿಸಲು ಪ್ರಯತ್ನಿಸಿ ತಮ್ಮ ಇಡೀ ಜೀವನವನ್ನೇ ಹಾಳು ಮಾಡಿಕೊಂಡ ಆ ನಟ ಯಾರು? ರಜನಿಕಾಂತ್ ಮಗಳ ಮೇಲಿನ ಆಸೆಗೆ ಬಿದ್ದು ಬೀದಿಯಲ್ಲಿ ಜಗಳ ಮಾಡಿಕೊಂಡ ಆ ಇಬ್ಬರು ನಟರ್ಯಾರು? ವಿಜಯನ ರಾಜಕೀಯದಲ್ಲಿ ಸೋಲಿಸಿ ಮರ್ಯಾದೆ ತೆಗೆಯಲು ಅಜಿತ್ ಸಹಾಯ ಕೇಳಿದ ಆ ದೊಡ್ಡ ಪಾರ್ಟಿ ಯಾವುದು? ಶಾರುಖ್ ಖಾನ್ ಮತ್ತು ಐಶ್ವರ್ಯ ರೈ ನಡುವೆ ಆ ರಾತ್ರಿ ರೂಮ್ನಲ್ಲಿ ನಡೆದಿದ್ದಾದ್ರೂ ಏನು? ತೆಲುಗಿನ ಮೆಗಾಸ್ಟಾರ್ ಚಿರಂಜೀವಿ ಜೀವನವನ್ನೇ ಹಾಳು ಮಾಡಲು ಪ್ರಯತ್ನಿಸಿದ ಆ ದೊಡ್ಡ ಸ್ಟಾರ್ ಹೀರೋ ಆದ್ರೂ ಯಾರು? ಕಮಲ್ ಹಾಸನ್ ರಜನಿಕಾಂತ್ನ ಕುತ್ತಿಗೆ ಪಟ್ಟಿ ಹಿಡಿಯಲು ಕಾರಣ ಏನು ಎಂಬ ಎಲ್ಲ ಕುತೂಹಲಭರಿತ ರಹಸ್ಯಕಾರಿ ಆಶ್ಚರ್ಯದಾಯಕ ಮಾಹಿತಿಗಳನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಇವತ್ತಿನ ವಿಡಿಯೋನ ಆರಂಭಿಸುವ ಮುಂಚೆ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿ ಕಾಣುವಂತಹ ಬೆಲ್ ಬಟನ್ ಅಂದ್ರೆ ಗಂಟೆಯ ಚಿಹ್ನೆಯನ್ನ ಒತ್ತಿ, ಆಗ ನಿಮಗೆ ಎಲ್ಲಾ ವಿಡಿಯೋಗಳು ಸಿಗುತ್ತವೆ. ವಿಡಿಯೋನ ಲೈಕ್ ಮಾಡಿ. ಇನ್ನು ಈ ಸಾಲಿನಲ್ಲಿ ಮೊದಲಿಗೆ ಬರುವವರೇ ರಾಜ್ಕುಮಾರ್ ಮತ್ತು ವಿಷ್ಣುವರ್ಧನ್. ಡಾಕ್ಟರ್ ರಾಜ್ಕುಮಾರ್ ಒಂದು ಕಾಲದ ಸೂಪರ್ ಸ್ಟಾರ್, ಇಡೀ ಕನ್ನಡ ಚಿತ್ರರಂಗವನ್ನೇ ತನ್ನ ಕಂಟ್ರೋಲ್ ನಲ್ಲಿ ಇಟ್ಕೊಂಡಿದ್ರು. ರಾಜ್ಕುಮಾರ್ ಸಿನಿಮಾಗಳು ಅಂದ್ರೆ ನೋಡಲು ಜನ ಆತೊರೆಯುತ್ತಿದ್ರು. ಮಾಡಿದ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತಾ ಇತ್ತು. ಅದ್ಯಾವಾಗ ವಿಷ್ಣುವರ್ಧನ್ ಕನ್ನಡ ಚಿತ್ರರಂಗಕ್ಕೆ ಎಂಟ್ರಿ ಕೊಟ್ಟು ಇವರು ಅಭಿನಯದ ಮೊದಲ ಸಿನಿಮಾ ನಾಗರಾವು ಬ್ಲಾಕ್ ಬಸ್ಟರ್ ಹಿಟ್ ಆಯ್ತು. ಅಲ್ಲಿಂದಾಚೆಗೆ ವಿಷ್ಣುವರ್ಧನ್ಗೂ ಸಾಕಷ್ಟು ಸಂಖ್ಯೆಯಲ್ಲಿ ಅಭಿಮಾನಿಗಳು ಉಟ್ಕೊಂಡಿದ್ರು. ಈ ಕಾರಣದಿಂದ ಇವರಿಬ್ಬರ ಅಭಿಮಾನಿಗಳ ಮಧ್ಯ ದ್ವೇಷ, ಮತ್ಸರ, ಜಗಳ ಅನ್ನೋದು ಶುರುವಾಗಿ ಅದು ದೊಡ್ಡದಾಗಿ ಮತ್ತೆ ಜಗಳ ಜಾಸ್ತಿ ಆಗಿತ್ತು. ಇನ್ನು ಇದಕ್ಕೆ ಸರಿಯಾಗಿ ಇವರಿಬ್ಬರು ಸೇರಿ ಆಕ್ಟ್ ಮಾಡಿದ್ದ ಗಂಧದ ಗುಡಿ ಸಿನಿಮಾದ ಶೂಟಿಂಗ್ ಸಮಯದಲ್ಲಿ ಬಾಲಕೃಷ್ಣ ಮಾಡಿದ ಎಡವಟ್ಟಿನಿಂದ ಗನ್ನಿಂದ ಬುಲೆಟ್ ಒಂದು ಫೈರ್ ಆಗಿ ವಿಷ್ಣುವರ್ಧನ್ ರಾಜ್ಕುಮಾರ್ನ ಸಾಯಿಸಬೇಕು ಅಂತಾನೆ ಒರಿಜಿನಲ್ ಬುಲೆಟ್ ಆರಿಸಿದ್ರು ಅಂತ ಎಲ್ಲಾ ಕಡೆ ನ್ಯೂಸ್ ಆಗಿ ವಿಷ್ಣುವರ್ಧನ್ ತಾನು ತಪ್ಪನ್ನೇ ಮಾಡದೇ ಇದ್ರು ಎಲ್ಲರ ದೃಷ್ಟಿಯಲ್ಲಿ ಕೆಟ್ಟವರಾಗಿದ್ರು. ಈ ರೀತಿ ಇವರಿಬ್ಬರ ಅಭಿಮಾನಿಗಳ ಮಧ್ಯ ಅನೇಕ ವರ್ಷಗಳ ಕಾಲ ಗಲಾಟೆ ಆಗ್ತಾನೆ ಇತ್ತು. ಆದ್ರೆ ಅದ್ಯಾವಾಗ ರಾಜ್ಕುಮಾರ್ ಅವರು ವಯಸ್ಸಾಯ್ತು ಅಂತ ಸಿನಿಮಾಗಳಲ್ಲಿ ಆಕ್ಟ್ ಮಾಡೋದನ್ನ ಕಡಿಮೆ ಮಾಡಿ ಮನೆ ಸೇರ್ಕೊಂಡ್ರು, ಅಲ್ಲಿಂದ ಆಚೆಗೆ ಈ ಗಲಾಟೆ ತಕ್ಕ ಮಟ್ಟಿಗೆ ನಿಂತೋಗಿತ್ತು. ಇನ್ನು ಇದಾದ ನಂತರ ಇವರಿಬ್ಬರ ತರಹಾನೇ ಗಲಾಟೆ ಮಾಡಿಕೊಂಡ ಇನ್ನಿಬ್ಬರು ನಟರೆಂದರೆ ಅದು ಚಿರಂಜೀವಿ ಮತ್ತು ಬಾಲಕೃಷ್ಣ. ಈ ಬಾಲಕೃಷ್ಣ ಸೂಪರ್ ಸ್ಟಾರ್ NTR ಅವರ ಮಗ. NT Ramarao ಅಂದ್ರೆ ತೆಲುಗು ಜನರಿಗೆ ಅದೇನೋ ಪ್ರೀತಿ. ಈ NTR ಮಾಡಿದ ಎಲ್ಲಾ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್. ಇಂತಹ NTR ಮಗನೇ ಈ ಬಾಲಕೃಷ್ಣ. ಆದ್ರೆ ಇವನ ದುರಾದೃಷ್ಟಕ್ಕೆ ಅದೆಲ್ಲಿಂದಲೋ ಒಂದು ಬಡ ಕುಟುಂಬದಿಂದ ಬಂದ ಚಿರಂಜೀವಿ ಆಂಧ್ರ ಪ್ರದೇಶದಲ್ಲಿ ದೊಡ್ಡ ಸ್ಟಾರ್ ಆಗೋದ. ಬಾಲಕೃಷ್ಣ ಅಭಿನಯದ ಸಿನಿಮಾಗಳನ್ನು ಮೀರಿಸಿ ಈ ಚಿರಂಜೀವಿ ಸಿನಿಮಾಗಳು ಬ್ಲಾಕ್ ಬಸ್ಟರ್ ಹಿಟ್ ಆಗಲು ಆರಂಭ ಆಗಿದ್ವು. ಜನ ಎಲ್ಲ ಚಿರಂಜೀವಿ ಅಭಿಮಾನಿಗಳಾಗಿದ್ರು. ಇದರಿಂದ ರೊಚ್ಚಿಗೆದ್ದ ಬಾಲಕೃಷ್ಣ ಚಿರಂಜೀವಿ ಸಿನಿಮಾಗಳಿಗೆ ಪೈಪೋಟಿಯಾಗಿ ತನ್ನ ಸಿನಿಮಾನ ರಿಲೀಸ್ ಮಾಡ್ತಿದ್ದ. ಇನ್ನು ಈ ರೀತಿ ಒಂದೇ ವಾರ ರಿಲೀಸ್ ಆದ ಇವರಿಬ್ಬರ ಎಷ್ಟೋ ಸಿನಿಮಾಗಳಲ್ಲಿ ಬಾಲಕೃಷ್ಣನ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತಾ ಇತ್ತು. ಒಂದು ಸಮಯದಲ್ಲಂತೂ ಇವರಿಬ್ಬರ ಮಧ್ಯ ದೊಡ್ಡ ದ್ವೇಷನೇ ಇತ್ತು. ಆದ್ರೆ ಅದ್ಯಾವಾಗ ಚಿರಂಜೀವಿ ಸಿನಿಮಾಗಳಲ್ಲಿ ಆಕ್ಟ್ ಮಾಡೋದನ್ನು ನಿಲ್ಲಿಸಿ ರಾಜಕೀಯಕ್ಕೆ ಸೇರಿ ಅಲ್ಲಿ ಸೋತೋದ್ರು, ಅಲ್ಲಿಂದ ಆಚೆಗೆ ತಕ್ಕ ಮಟ್ಟಿಗೆ ಇಬ್ರು ಸುಮ್ಮನಾಗಿದ್ರು. ಇನ್ನು ಇವರಿಂದೆ ಬರುವ ಇನ್ನಿಬ್ಬರು ನಟರೇ ವಿಜಯ್ ಮತ್ತು ಅಜಿತ್. ಇವರಿಬ್ಬರು ತಮಿಳುನಾಡಿನ ಸದ್ಯದ ಸೂಪರ್ ಸ್ಟಾರ್ ನಟರು. ಒಬ್ಬರನ್ನ ಮೀರಿಸಿ ಇನ್ನೊಬ್ಬರು ಬೆಳೆದಿದ್ದಾರೆ. ಒಂದು ಕಾಲದಲ್ಲಂತೂ ಇವರಿಬ್ಬರ ಮಧ್ಯ ದೊಡ್ಡ ಮಟ್ಟದ ಸ್ಪರ್ಧೆನೇ ಇತ್ತು. ವಿಜಯ್ ಸಿನಿಮಾಗಳು ರಿಲೀಸ್ ಆದ ದಿನಾನೇ ಅಜಿತ್ನ ಎಲ್ಲಾ ಸಿನಿಮಾಗಳು ರಿಲೀಸ್ ಆಗ್ತಾ ಇತ್ತು. 1996ನೇ ಇಸ್ವಿಯಿಂದ ಇಲ್ಲಿವರೆಗೆ ಹತ್ತಿರ ಹತ್ತಿರ 12 ಸಾರಿ ಇವರಿಬ್ಬರ ಸಿನಿಮಾಗಳು ಒಂದೇ ದಿನ ರಿಲೀಸ್ ಆಗಿವೆ. ಇನ್ನು ಇವರಿಬ್ಬರ ಮಧ್ಯ ಸಮಾನ ಮಟ್ಟದ ಸ್ಪರ್ಧೆ ಕೂಡ ಇತ್ತು. ಇದರಿಂದ ಇಬ್ಬರ ಸಿನಿಮಾಗಳು ತಕ್ಕ ಮಟ್ಟಿಗೆ ಯಶಸ್ಸನ್ನು ಕಂಡಿದ್ವು. ಆದ್ರೆ ಬರುಬರುತ್ತಾ ವಿಜಯ್ ಗಮನ ರಾಜಕೀಯದ ಕಡೆ ಹರಿದಿದ್ದರಿಂದ 2023ನೇ ಇಸ್ವಿಯಿಂದ ಆಚೆಗೆ ಇವರಿಬ್ಬರ ಮಧ್ಯದ ಪೈಪೋಟಿ ಕಡಿಮೆಯಾಗಿ ವಿಜಯ್ ಈಗ ಸದ್ಯಕ್ಕೆ ರಾಜಕೀಯದಲ್ಲಿ ಬ್ಯುಸಿಯಾಗಿದ್ದಾರೆ. ಇನ್ನು ಈ ಲಿಸ್ಟ್ ನಲ್ಲಿ ಬರುವ ತಮಿಳುನಾಡಿನ ಇನ್ನಿಬ್ಬರು ನಟರೇ ಧನುಷ್ ಮತ್ತು ಸಿಂಬು. ಧನುಷ್ ರಜನಿಕಾಂತ್ ಅವರ ಮಾಜಿ ಅಳಿಯ, ತಮಿಳುನಾಡಿನ ಸದ್ಯದ ಸೂಪರ್ ಸ್ಟಾರ್. ನಟಿಸಿದ ಬಹುತೇಕ ಸಿನಿಮಾಗಳು ಸೂಪರ್ ಡೂಪರ್ ಹಿಟ್ ಆಗ್ತಾ ಇದೆ. ಆದ್ರೆ ಈತನಿಗೂ ಅದೇ ತಮಿಳುನಾಡಿನ ಇನ್ನೊಬ್ಬ ನಟ ಸಿಂಬುಗೂ ಒಂದು ಚೂರು ಆಗಲ್ಲ. ಇಬ್ಬರಿಗೂ ಬಹಳ ಹಿಂದಿನಿಂದ ಶತ್ರುತ್ವ ಇದೆ. ಇವರಿಬ್ಬರದ್ದು ಸಿನಿಮಾಗೆ ಸಂಬಂಧಪಟ್ಟ ಶತ್ರುತ್ವ ಅಲ್ಲ, ಪೂರ್ಣವಾಗಿ ವೈಯಕ್ತಿಕವಾದದ್ದು. ಅದ್ಯಾವಾಗ ಧನುಷ್ ಅಭಿನಯದ ಕಾದಲ್ ಕೊಂಡೇನ್ ಸಿನಿಮಾ 2003ನೇ ಇಸ್ವಿಯಲ್ಲಿ ರಿಲೀಸ್ ಆಗಿ ಸೂಪರ್ ಡೂಪರ್ ಹಿಟ್ ಆಯ್ತೋ, ಆಗ ಸಿಂಬು ರಜನಿಕಾಂತ್ ಮಗಳು ಐಶ್ವರ್ಯ ಇಬ್ರು ಲವರ್ಸ್ ಆಗಿದ್ರು. ಆಗ ಸಿಂಬು ರಜನಿಕಾಂತ್ ಮಗಳು ಐಶ್ವರ್ಯ ಜೊತೆ ಧನುಷ್ ಒಬ್ಬ ಕ್ರಿಯಾ ನೋಡಲು ಅಸಹ್ಯವಾಗಿದ್ದಾನೆ ಅಂತ ಹೇಳಿದ್ದ. ಆದ್ರೆ ಆಗ ಈ ವಿಷಯ ಅಷ್ಟೇನು ದೊಡ್ಡದಾಗಿರ್ಲಿಲ್ಲ. ಆದ್ರೆ ಇದಾದ ಕೆಲವೇ ದಿನಕ್ಕೆ ಸಿಂಬು ಮತ್ತು ಐಶ್ವರ್ಯ ನಡುವೆ ಭಿನ್ನಾಭಿಪ್ರಾಯ ಬಂದು ಮನಸ್ತಾಪ ಆಗಿ ಇವರಿಬ್ರು ಬೇರೆ ಆಗಿದ್ರು. ಆಗ ಐಶ್ವರ್ಯ ಸಿಂಬು ಹೊಟ್ಟೆ ಉರಿಸಲು ಬೇಕು ಅಂತಾನೆ ಧನುಷ್ನೇ ಪ್ರೀತಿಸಿ ಮದುವೆ ಆದ್ಲು. ಇದಾದ ನಂತರ ಧನುಷ್ ಕಂಡ್ರೆ ಸಿಂಬುಗೆ ಆಗ್ತಾ ಇರಲಿಲ್ಲ. ಇದರಿಂದ ಇವರಿಬ್ಬರ ಸಿನಿಮಾಗಳು ಒಂದೇ ವಾರ ರಿಲೀಸ್ ಆಗ್ತಾ ಇತ್ತು. ಇನ್ನು ಸಿಂಬು ಅಭಿನಯದ ಸಿನಿಮಾಗಳಿಂದ ಧನುಷ್ ಸಿನಿಮಾಗಳೇ ಸೂಪರ್ ಡೂಪರ್ ಹಿಟ್ ಕೂಡ ಆಗ್ತಾ ಇತ್ತು. ಅದರ ಜೊತೆಗೆ ಸಿಂಬು ಮತ್ತು ನಯನ್ತಾರ ಮಧ್ಯ ಜಗಳ ಆಗಲು ಈ ಧನುಷೇ ಕಾರಣ ಅಂತ ಆ ಸಮಯದಲ್ಲಿ ದೊಡ್ಡ ನ್ಯೂಸೇ ಆಗಿತ್ತು. ಇನ್ನು ಇವರಿಬ್ಬರ ಸಾಲಿಗೆ ಸೇರುವ ಇನ್ನಿಬ್ಬರು ನಟರೇ ಪವನ್ ಕಲ್ಯಾಣ್ ಮತ್ತು ಅಲ್ಲು ಅರ್ಜುನ್. ಇವರಿಬ್ಬರು ಹತ್ತಿರದ ಸಂಬಂಧಿಗಳೇ. ಅಲ್ಲು ಅರ್ಜುನ್ ಅತ್ತೆನೇನೆ ಪವನ್ ಕಲ್ಯಾಣ್ ಅಣ್ಣ ಚಿರಂಜೀವಿ ಮದುವೆ ಆಗಿರೋದು. ಆದ್ರೆ ಇವರಿಬ್ಬರಿಗೂ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗಲ್ಲ. ಕಾರಣ, ಪವನ್ ಕಲ್ಯಾಣ್ ಅಂದ್ರೆ ತೆಲುಗು ಜನರಿಗೆ ಅದೇನೋ ಪ್ರೀತಿ, ಆತನಿಗೆ ಅಪಾರ ಪ್ರಮಾಣದ ಅಭಿಮಾನಿ ಬಳಗ ಇದೆ. ಈ ಪವನ್ ಕಲ್ಯಾಣ್ ಅಭಿನಯದ ಎಲ್ಲಾ ಸಿನಿಮಾಗಳು ತಕ್ಕ ಮಟ್ಟಿಗೆ ಯಶಸ್ವಿನೂ ಆಗಿದೆ. ಇನ್ನು ಈತನಿಗೂ ಅಲ್ಲು ಅರ್ಜುನ್ಗೂ ಬರೋಬ್ಬರಿ 10 ವರ್ಷಗಳಿಗಿಂತ ಅತಿ ಹೆಚ್ಚಿನ ಅಂತರ ಕೂಡ ಇದೆ. ಅಲ್ಲು ಅರ್ಜುನ್ ಹೊಸದಾಗಿ ಸಿನಿಮಾ ಇಂಡಸ್ಟ್ರಿಗೆ ಬಂದಾಗ ಈತನಿಗೆ ಸಹಾಯ ಮಾಡಿದ್ದೆ ಚಿರಂಜೀವಿ ಮತ್ತು ಪವನ್ ಕಲ್ಯಾಣ್. ಆದ್ರೆ ಬರುಬರುತ್ತಾ ಅಲ್ಲು ಅರ್ಜುನ್ ಸಿನಿಮಾಗಳು ಯಶಸ್ವಿ ಆಗಲು ಆರಂಭ ಆಗಿದ್ವು. ಆಗ ಶುರುವಾಯ್ತು ಇವರಿಬ್ಬರ ಮಧ್ಯ ದ್ವೇಷ.
ಹೀಗೆ 2017ನೇ ಇಸ್ವಿಯಲ್ಲಿ Allu Arjun Duvvada Jagannatha audio release function ನಲ್ಲಿ ಪವನ್ ಕಲ್ಯಾಣ್ ಬಗ್ಗೆ ಮಾತನಾಡಲು ಆತನ ಅಭಿಮಾನಿಗಳು ಕೇಳಿದಾಗ ಅದಕ್ಕೆ ಅಲ್ಲು ಅರ್ಜುನ್ ಸ್ಟೇಜ್ ಮೇಲೆನೆ ನಾನು ಪವನ್ ಕಲ್ಯಾಣ್ ಬಗ್ಗೆ ಮಾತನಾಡಲ್ಲ ಅಂತ ಎಲ್ಲರ ಮುಂದೆ ಓಪನ್ ಆಗಿ ಹೇಳಿದ್ರಿಂದ ಇವರಿಬ್ಬರ ಮಧ್ಯೆ ಮನಸ್ತಾಪ ಆಗಿ ಅಲ್ಲು ಅರ್ಜುನ್ನ ದುವ್ವಾಡ ಜಗನ್ನಾಥ ಸಿನಿಮಾ ಚೆನ್ನಾಗಿದ್ರು ಆ ಸಿನಿಮಾಗೆ ನೆಗೆಟಿವ್ ಪಬ್ಲಿಸಿಟಿ ಮಾಡಿ ಪವನ್ ಕಲ್ಯಾಣ್ ಅಭಿಮಾನಿಗಳು ಫ್ಲಾಪ್ ಆಗುವಂತೆ ಮಾಡಿಬಿಟ್ರು. ಇದರಿಂದ ಅಲ್ಲು ಅರ್ಜುನ್ ಅಭಿನಯದ ದುವ್ವಾಡ ಜಗನ್ನಾಥ ಸಿನಿಮಾ ದಾರುಣವಾಗಿ ಸೋತೋಗಿತ್ತು. ಈ ಕಾರಣದಿಂದ ಇವರಿಬ್ಬರ ಮಧ್ಯೆ ಜಗಳ ಆಗಿ ಕಳೆದ ವರ್ಷ ಪವನ್ ಕಲ್ಯಾಣ್ ಎಲೆಕ್ಷನ್ಗೆ ನಿಂತಾಗ ಪವನ್ ಕಲ್ಯಾಣ್ ವಿರುದ್ಧವಾಗಿ ಅಲ್ಲು ಅರ್ಜುನ್ ಕ್ಯಾಂಪೇನ್ ಮಾಡಿದ್ದ. ಆದ್ರೆ ಅಲ್ಲು ಅರ್ಜುನ್ ದುರಾದೃಷ್ಟಕ್ಕೆ ಪವನ್ ಕಲ್ಯಾಣ್ ಗೆದ್ದು ಡೆಪ್ಯೂಟಿ ಸಿಎಂ ಆಗಿದ್ರು. ಇದರಿಂದ ಅಲ್ಲು ಅರ್ಜುನ್ಗೆ ಬಹಳನೇ ಬೇಜಾರಾಗಿತ್ತು. ಇನ್ನು ಕೇವಲ ಈ ರೀತಿ ದಕ್ಷಿಣ ಭಾರತದಲ್ಲಿ ಮಾತ್ರ ಅಲ್ಲ, ಬಾಲಿವುಡ್ ನಲ್ಲೂ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗದ ನಟರಿದ್ದಾರೆ. ಅದೇ ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್. ಇವರಿಬ್ಬರದು ಆಗಾಗ ಏರ್ಪಡುವ ಶತ್ರುತ್ವ. ಈ ಸಲ್ಮಾನ್ ಖಾನ್ ಮತ್ತು ಶಾರುಖ್ ಖಾನ್ ಮೊದಲಿನಿಂದಲೂ ಗೆಳೆಯರು. ಶಾರುಖ್ ಖಾನ್ ತಿನ್ನಲು ಅನ್ನ ಇಲ್ಲದೆ ದೆಹಲಿಯಿಂದ ಮುಂಬೈಗೆ ಬಂದಾಗ ಸಹಾಯ ಮಾಡಿ ಕೆಲವು ದಿನ ತನ್ನ ಮನೆಯಲ್ಲಿ ಇಟ್ಟುಕೊಂಡಿದ್ದೆ ಸಲ್ಮಾನ್ ಖಾನ್. ಆದ್ರೆ ಅದ್ಯಾವಾಗ ಸಲ್ಮಾನ್ ಖಾನ್ನೇ ಮೀರಿಸಿ ಶಾರುಖ್ ಖಾನ್ ಬೆಳೆದ್ನೋ ಅಲ್ಲಿಂದ ಆಚೆಗೆ ಇವರಿಬ್ಬರ ಮಧ್ಯ ಮನಸ್ತಾಪ ಆರಂಭವಾಗಿತ್ತು. ಅದ್ರ ಜೊತೆಗೆ ಸಲ್ಮಾನ್ ಖಾನ್ ಆ ದಿನಗಳಲ್ಲಿ ಐಶ್ವರ್ಯ ರೈನ ತುಂಬಾನೇ ಪ್ರೀತಿಸಿದ್ದ. ಆದ್ರೆ ಅವಳು ದೊಡ್ಡ ಹೀರೋಯಿನ್ ಆದ್ಮೇಲೆ ಒಬ್ಬರಿಂದ ಒಬ್ಬರಂತೆ ಸ್ಟಾರ್ ನಟರ ಜೊತೆ ಅಭಿನಯಿಸುತ್ತಾ ಸಲ್ಮಾನ್ ಖಾನ್ಗೆ ಮೋಸ ಮಾಡಿದ್ಲು. ಇದರಿಂದ ಬೇಜಾರಾದ ಸಲ್ಮಾನ್ ಖಾನ್ ಐಶ್ವರ್ಯ ರೈ ಮತ್ತು ಶಾರುಖ್ ಖಾನ್ ಅಭಿನಯದ ಚಲ್ತೆ ಚಲ್ತೆ ಸಿನಿಮಾದ ಶೂಟಿಂಗ್ ಸೆಟ್ಗೆ ನುಗ್ಗಿ ಶಾರುಖ್ ಖಾನ್ಗೆ ಹೊಡೆದು ಐಶ್ವರ್ಯ ರೈನ ಎತ್ತಾಕೊಂಡು ಬಂದಿದ್ದ. ಇದರಿಂದ ಇವರಿಬ್ಬರ ಮಧ್ಯೆ ಜಗಳ ಆಗಿ 2 ವರ್ಷ ಇವರಿಬ್ಬರು ಒಬ್ಬರನ್ನ ಒಬ್ಬರು ಮಾತಾಡ್ಸಿರಲಿಲ್ಲ. ಆದ್ರೆ ನಂತರ ಮತ್ತೆ ಒಂದರಾಗಿದ್ರು. ಆದ್ರೆ ಅದ್ಯಾವಾಗ ಮತ್ತೆ ಶಾರುಖ್ ಖಾನ್ ಅಭಿನಯದ ಡಾನ್ ಮತ್ತು ಸಲ್ಮಾನ್ ಖಾನ್ ಅಭಿನಯದ ಜಾನೆಮನ್ ಸಿನಿಮಾಗಳು ಒಂದೇ ದಿನ ರಿಲೀಸ್ ಆಗಿ ಅದರಲ್ಲಿ Don cinema super duper hit ಆಗಿ ಸಲ್ಮಾನ್ ಖಾನ್ ಅಭಿನಯದ ಜಾನೆಮನ್ ಸಿನಿಮಾ ಅಟ್ಟರ್ ಫ್ಲಾಪ್ ಆಯ್ತು. ಆಗಿನಿಂದ ಇವರಿಬ್ಬರ ಮಧ್ಯೆ ಜಗಳ ಆಗಿ ಇದಾದ ನಂತರ 10 ವರ್ಷಗಳ ಕಾಲ ಒಬ್ರನ್ನೊಬ್ರು ಮಾತಾಡ್ಸಿರ್ಲಿಲ್ಲ. ಆದ್ರೆ ನಂತರ ಮತ್ತೆ ಸಲ್ಮಾನ್ ಖಾನ್ ಅಭಿನಯದ ಟ್ಯೂಬ್ಲೈಟ್ ಸಿನಿಮಾದಲ್ಲಿ ಶಾರುಖ್ ಖಾನ್ ಅತಿಥಿ ಪಾತ್ರದಲ್ಲಿ ನಟಿಸುವುದರ ಮುಖಾಂತರ ಒಂದಾಗಿದ್ರು. ಇನ್ನು ಇಷ್ಟೇ ಅಲ್ಲದೆ ಶಾರುಖ್ ಖಾನ್ ಮತ್ತು ಬಾಲಿವುಡ್ನ ಇನ್ನೊಬ್ಬ ನಟ ಅಮೀರ್ ಖಾನ್ ಮಧ್ಯ ಕೂಡ ದ್ವೇಷ ಇದೆ. ಕಾರಣ, ಶಾರುಖ್ ಖಾನ್ ಅಭಿನಯದ ಡರ್ ಸಿನಿಮಾದಲ್ಲಿ ಮೊದಲಿಗೆ ಅಮೀರ್ ಖಾನ್ ನಟಿಸಬೇಕಿತ್ತು. ಆದ್ರೆ ಅಮೀರ್ ಖಾನ್ಗೆ ಆಗ ಡೇಟು ಅಡ್ಜಸ್ಟ್ ಆಗದೆ ಇದ್ದುದರಿಂದ ಅಮೀರ್ ಖಾನ್ ಆ ಡರ್ ಸಿನಿಮಾದಿಂದ ಆಚೆ ಬಂದಿದ್ರು. ಇದಾದ ನಂತರ ಶಾರುಖ್ ಖಾನ್ ಆ ಡರ್ ಸಿನಿಮಾದಲ್ಲಿ ನಟಿಸಿ ಆ ಸಿನಿಮಾ ಬ್ಲಾಕ್ ಬಸ್ಟರ್ ಹಿಟ್ಟಾಗಿದ್ರಿಂದ ಅಮೀರ್ ಖಾನ್ಗೆ ಬೇಜಾರಾಗಿ ಇವರಿಬ್ಬರ ಮಧ್ಯೆ ಜಗಳ ಆಗಿ ಅಮೀರ್ ಖಾನ್ ತನ್ನ ನಾಯಿಗೆ ಶಾರುಖ್ ಖಾನ್ ಅಂತ ಹೆಸರಿಟ್ಟಿದ್ರು. ಇನ್ನು ಈಗ ಸದ್ಯಕ್ಕೆ ಈ ಮೂರೂ ಖಾನ್ಗಳಿಗೆ ವಯಸ್ಸಾಗಿರುವುದರಿಂದ ಎಲ್ಲರೂ ಸುಮ್ಮನಾಗಿದ್ದಾರೆ. ಇನ್ನು ಇವರೆಲ್ಲರನ್ನು ಮೀರಿಸಿದ ಇನ್ನಿಬ್ಬರು ನಟರೇ ರಜನಿಕಾಂತ್ ಮತ್ತು ಕಮಲ್ ಹಾಸನ್. ಇವರಿಬ್ಬರು ತಮಿಳುನಾಡಿನ ಒಂದು ಕಾಲದ ಸೂಪರ್ ಸ್ಟಾರ್ಗಳು.
ಅದು 1970ನೇ ದಶಕ. ಕಮಲ್ ಹಾಸನ್ ಸ್ಟಾರ್ ಹೀರೋ ಆದ್ರೆ ರಜನಿಕಾಂತ್ ವಿಲನ್. ಕಮಲ್ ಹಾಸನ್ ಅಭಿನಯದ ಎಲ್ಲಾ ಸಿನಿಮಾಗಳು ಒಂದರಿಂದ ಒಂದರಂತೆ ರಿಲೀಸ್ ಆಗಿ ಹಿಟ್ ಆಗ್ತಾ ಇತ್ತು. ಆದ್ರೆ ಬರುಬರುತ್ತಾ ರಜನಿಕಾಂತ್ ತನ್ನ ಸ್ಟೈಲ್ ಇಂದ ಫೇಮಸ್ ಆಗಿ ಸ್ಟಾರ್ ನಟ ಆದ. ಕಮಲ್ ಹಾಸನ್ ಮೀರಿಸಿ ಬೆಳೆದ. ಇದರಿಂದ ಕಮಲ್ ಹಾಸನ್ಗೆ ಬರಬೇಕಾಗಿದ್ದ ಎಲ್ಲಾ ಸಿನಿಮಾಗಳು ರಜನಿಕಾಂತ್ ಪಾಲಾಗಿದ್ವು. ಕಮಲ್ ಹಾಸನ್ ಮೀರಿಸಿ ರಜನಿಕಾಂತ್ ಸಂಭಾವನೆ ತೆಗೆದುಕೊಳ್ಳಲು ಆರಂಭಿಸಿದ್ದ. ಇವರಿಬ್ಬರ ಸಿನಿಮಾಗಳು ಒಂದೇ ದಿನ ರಿಲೀಸ್ ಆದ್ರೂ ರಜನಿಕಾಂತ್ ಸಿನಿಮಾಗಳೇ ಹಿಟ್ಟಾಗ್ತಾ ಇದ್ವು. ಇದರಿಂದ ಕಮಲ್ ಹಾಸನ್ಗೆ ಬೇಜಾರಾಗಿ ರಜನಿಕಾಂತ್ ಬಗ್ಗೆ ಅಪಪ್ರಚಾರ ಮಾಡಲು ಆರಂಭಿಸಿದ್ದ. ಆದ್ರೆ ಇದಾದ ಕೆಲವು ವರ್ಷಗಳ ನಂತರ ಕಮಲ್ ಹಾಸನ್ ರಾಜಕೀಯದಲ್ಲಿ ತನ್ನದೇ ಸ್ವಂತ ಪಕ್ಷ ಆರಂಭಿಸಿದ್ರಿಂದ ಕಮಲ್ ಹಾಸನ್ ಸಿನಿಮಾಗಳ ಬಗ್ಗೆ ಆಸಕ್ತಿ ಕಳೆದುಕೊಂಡ. ಇನ್ನು ರಜನಿಕಾಂತ್ಗೂ ವಯಸ್ಸಾಗಿ ಆರೋಗ್ಯ ಸಮಸ್ಯೆಗಳು ಶುರುವಾಗಿದ್ವು. ಇದರಿಂದ ಇಬ್ಬರು ತಮ್ಮ ಶತ್ರುತ್ವ ಮರೆತು ಸ್ನೇಹಿತರಾಗಿ ಬದಲಾದ್ರು. ಈ ರೀತಿ ಹೇಳ್ತಾ ಹೋದ್ರೆ ಈ ಸಿನಿಮಾ ಇಂಡಸ್ಟ್ರಿಯಲ್ಲಿ ಒಬ್ಬರನ್ನ ಕಂಡ್ರೆ ಒಬ್ಬರಿಗೆ ಆಗದೆ ಇರುವ ನಟರು ತುಂಬಾ ಜನ ಇದ್ದಾರೆ. ಕೆಲವರು ಈ ಪೈಪೋಟಿ ದ್ವೇಷದಿಂದ ಉದ್ಧಾರ ಆದ್ರೆ, ಇನ್ನು ಕೆಲವರು ಈ ಪೈಪೋಟಿ ಜಗಳದಿಂದ ತಾವೂ ಉದ್ಧಾರ ಆಗದೆ ಇನ್ನೊಬ್ಬರನ್ನು ಉದ್ಧಾರ ಆಗೋಗ್ ಬಿಡದೆ ಹಾಳಾಗಿ ಹೋಗಿದ್ದಾರೆ. ಇನ್ನು ಇಂಥ ಸ್ಟಾರ್ ವಾರ್ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಬೇಕಾ ಅಥವಾ ಬೇಡವಾ ಅನ್ನೋದನ್ನ ನಿಮ್ಮ ಕಮೆಂಟ್ ರೂಪದಲ್ಲಿ ತಿಳಿಸಿ ಅಂತ ಹೇಳ್ತಾ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು.